ಕೋಲಾರದ ಬಂಗಾರಪೇಟೆಯಲ್ಲಿ ಸಿಎಂ siddaramaiah ಹವಾ ಜೋರಾಗಿದೆ. ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ gowtham ಪರ ಸಿಎಂ siddaramaiah ಮತಬೇಟೆಗಿಳಿದಿದ್ದಾರೆ. ಪ್ರಚಾರದ ವೇಳೆ ಸಿದ್ದರಾಮಯ್ಯರನ್ನ ನೋಡೋದಕ್ಕೆ ಮುಗಿಬಿದ್ದಿದ್ದಾರೆ ಜನರು. ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಕೆವಿ gowtham ಪರವಾಗಿ ಮತಬೇಟೆಗಿಳಿದಿದ್ದಾರೆ ಸಿಎಂ siddaramaiah. ಸಿಎಂ siddaramaiah ಅವರನ್ನ ನೋಡೋದಕ್ಕೆ ಕಿಲೋಮೀಟರ್ ಗಟ್ಟಲೆ ಜನರು ಬಂದು ನಿಂತ್ಕೊಂಡಿದ್ದಾರೆ. ಕೋಲಾರದ ಬಂಗಾರಪೇಟೆಯಲ್ಲಿ ಸಿಎಂ siddaramaiah gowtham ಪರವಾಗಿ ಮತಯಾಚನೆ ಮಾಡೋದಕ್ಕೆ ಅಂತ ಬಂದ ಸಂದರ್ಭದಲ್ಲಿ ಈಗ ಜನರು ಮುಗಿಬಿದ್ದಿದ್ದಾರೆ ಸಿದ್ದರಾಮಯ್ಯನವ್ರನ್ನ ನೋಡಬೇಕು ಅಂತ. ಒಂದು ನಿಟ್ಟಿನಲ್ಲಿ ರಾಜಕೀಯ ನೆಲೆಗಟ್ಟಿನಲ್ಲಿ ಹೇಗೆ ಅವರಿಗೆ ಅಭಿಮಾನಿಗಳಿದ್ದಾರೋ ಅದೇ ರೀತಿಯಾಗಿ ಜನರು ಅಂತ ಬಂದಾಗ, ಕ್ಷೇತ್ರ ಅಂತ ಬಂದಾಗ ಕೋಲಾರ ಮಾತ್ರವಲ್ಲ, ಮೈಸೂರು ಮಾತ್ರ ಅಲ್ಲ, ಬಾದಾಮಿ, ಹೀಗೆ ಅನೇಕ ಕ್ಷೇತ್ರಗಳಲ್ಲಿ ರಾಜ್ಯದಾದ್ಯಂತ ಕೂಡ ಸಿಎಂ ಸಿದ್ದರಾಮಯ್ಯನವರಿಗೆ ಸಾಕಷ್ಟು ಅಭಿಮಾನಿ ಬಳಗ ಇದೆ. ಅಹಿಂದ ನಾಯಕ ಅಂತ ಗುರುತಿಸ್ಕೊಂಡಿರೋರು, ಅನ್ನಭಾಗ್ಯ, ಅನ್ನ ರಾಮಯ್ಯ ಅಂತೆಲ್ಲ ಕರೀತಾರೆ. ಹೀಗಾಗಿ ಅವರು ನೋಡೋದಕ್ಕೆ ಅಂತಾನೆ ಜನರು ಕಿಲೋಮೀಟರ್ ಉದ್ದ ಗಟ್ಟಲೆ ಲೈನ್ನಲ್ಲಿ ನಿಂತ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವ್ರನ್ನ ನೋಡಬೇಕು, ಪ್ರಚಾರಕ್ಕೆ ಬರ್ತಾರೆ, ನೋಡೋಣ ಅನ್ನುವಂಥ ನಿಟ್ಟಿನಲ್ಲಿ ಕೆವಿ gowtham ಅವರು ಕೋಲಾರ ಕ್ಷೇತ್ರದಲ್ಲಿ ಅಖಾಡಕ್ಕಿಳಿದಿದ್ದಾರೆ. ಅವರ ಪರವಾಗಿ ಮತಯಾಚನೆ ಮಾಡೋದಕ್ಕೆ ಅಂತ ಸಿಎಂ siddaramaiah ಕೋಲಾರಕ್ಕೆ ಬಂದು ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. 5 ಗ್ಯಾರಂಟಿಗಳ ಮೂಲಕ ಅಧಿಕಾರದ ಗದ್ದುಗೆ ಏರಿರುವಂತಹ ಕಾಂಗ್ರೆಸ್ ಈಗ ಅವುಗಳನ್ನೇ ಇಟ್ಕೊಂಡು ಲೋಕಸಭಾ ಚುನಾವಣೆಯನ್ನು ಗೆಲ್ಲೋದಕ್ಕೆ ಒಂದಷ್ಟು ತಂತ್ರ ಮಾಡ್ತಾ ಇದೆ.
ಆಮೇಲೆ ಆಮೇಲೆ ನಡಿಯೋ, ಪೊಲೀಸ್ ನಡಿಯೋ ನಡಿಯೋ ಆಮೇಲೆ. ಏ ನಡ್ರು. ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ. ಎಲ್ಲ ಮುಂದೆ ಹೋಗ್ಬೇಕು, ಎಲ್ಲ ಬರ ಬರ ಬರ.